ಎಲ್ರಿಗೂ ನಮಸ್ಕಾರ. ನಾನೀಗ ಸದ್ಯಕ್ಕೆ ಭಟ್ಕಳ ಹಲಸು ಮೇಳದಲ್ಲಿದ್ದೇನೆ. ಇವತ್ತು ಈ ಹಲಸು ಮೇಳದಲ್ಲಿ ಒಂದು ಸ್ಟಾಲ್ ಇದೆ. ಆ ಸ್ಟಾಲ್ ಅಲ್ಲಿ ಒಂದು ಗನ್ ನೋಡಿದೆ. ಇದು ರೈತರಿಗೆ ಉಪಯೋಗ ಆಗುವಂತ ಗನ್ನು. ಆ ಕಾರಣಕ್ಕೋಸ್ಕರ ಇದನ್ನ ನಿಮ್ಮ ಮುಂದೆ ಹೇಳೋಣ ಅಂತ ಅನ್ನಿಸ್ತು. ಸರ್, ಏನಿದು, ಏನ್ ಗನ್ ಇದು?
ಸರ್, ಇದು ಮಂಗನನ್ನು ಓಡಿಸುವ ಕೋವಿ ಸರ್. ಇದು ಎಲ್ಲ ಎಲ್ಲಾ ಕಾಡು ಪ್ರಾಣಿಗಳನ್ನು ಓಡಿಸ್ಲಿಕ್ಕೆ ಆಗುತ್ತೆ.
ಓಕೆ,
ಹೌದು, ಓಡಿಸೋದು, ಯಾವುದೇ ಪ್ರಾಣಿನ ಹೊಡೆಯೋದು ಪಡೆಯೋದಲ್ಲ ಸರ್ ಇದು.
ಓಡಿಸ್ಬೋದು, ಜಸ್ಟ್ ಓಡಿಸೋದು ಮಾತ್ರ, ಹೊಡಿಯೋದು ಪಡಿಯೋದಲ್ಲ ಇಲ್ಲ. ಓಕೆ,
ಆಕ್ಚುಲ್ ನಾವು ಅದರಿಂದ ಸೇಫ್ಟಿ ಇರೋದು, ನಮ್ಮ ಕೃಷಿಯನ್ನು ಬೆಳೆ ರಕ್ಷಿಸ್ಕೋಸ್ಕರ ಅಷ್ಟೇ ಸರ್.
ರೈಟ್, ಹೌದು. ಇದು ಹೆಂಗ್ ಕೆಲಸ ಮಾಡ್ತದೆ ಇದು?
ಇದು ತುಂಬಾ ಸುಲಭ ಇದೆ ಸರ್. ಇದು ನಿಮಗೆ ಮಾರ್ಕೆಟ್ ಅಲ್ಲಿ ಸಿಗೋ ಮಾಮೂಲು ಅಟಮ್ ಬಾಂಬ್ ಸರ್ ಇದು.
ಹ್ಮ್ ಹ್ಮ್ ಹೌದಾ? ನಾರ್ಮಲ್ ಆಟೋ ಬಾಂಬಲ್ಲ ಇದೆ ಅಲ್ವಾ?
ಹೌದು, ನಾರ್ಮಲ್ ಅಟಮ್ ಬಾಂಬ್ ನೋಡಿ, ಇದು ಇದು ಸಿಗುತ್ತೆ ಹತ್ತು ರೂಪಾಯಿ ಒಂದು ಸಿಗುತ್ತೆ ಸರ್ ಇದು.
ಹತ್ತು ರೂಪಾಯಿಗೆ ಒಂದಿರುತ್ತೆ. ಓಕೆ,
ಇದು ಸರ್ ಈಗ ನಾನು ಇಷ್ಟೇ, ಇದು ರೈಫಲ್ ಅಲ್ಲಿ ಯೂಸ್ ಮಾಡೋ ಮೆಟಲ್ ಸರ್ ಇದು. ಆಕ್ಚುಲಿ ನಾನು ಯಾವುದೇ ಪ್ರಾಣಿಯನ್ನು ಓಡಿಸ್ಬೇಕಾದ್ರೂ ನಮ್ಮ ಸೇಫ್ಟಿ ಇರಬೇಕು ಮೇನ್.
ಹೌದಾ? ಹ್ಮ್ ರೈಟ್, ಹೌದು.
ಆ ಸೇಫ್ಟಿಗೋಸ್ಕರ ಮಾಡಿಸಿರೋ ಸ್ಪೆಷಲ್ ಮೆಟಲ್ ಇದು, ರೈಫಲ್ ಅಲ್ಲಿ ಯೂಸ್ ಮಾಡೋ ಮೆಟಲ್ ಇದು.
ಹ್ಮ್ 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 ಓಕೆ,
ಇದರಲ್ಲಿ ಸರ್ ಇದರ ವಿಶೇಷತೆ, ನೀವು ಎಷ್ಟೇ ಸಾವಿರ ಸಲ ಹಾಕಿ ತೆಗೀರಿ, ಥ್ರೆಡ್ ಆಗಲ್ಲ, ಡೀಪ್ ಥ್ರೆಡ್ ಇರುತ್ತೆ.
ಹಾಂ ಹಾಂ ರೈಟ್, ಮಾಡ್ಬೋದಾ?
ಕ್ಲೀನಿಂಗು ನೀರಲ್ಲೇ, ರಸ್ಟ್ ಬರಲ್ಲ, ಹಾಳಾಗಲ್ಲ, ರಿಪೇರಿ ಇಲ್ಲ ಇದು ಸರಿ.
ಓಕೆ,
ತುಂಬಾ ಸುಲಭ ಇದೆ ನೋಡಿ. ಇದೊಂದು ತೂತಲ್ಲಿ ಹಾಕೊಳ್ಳೋದು ಇದನ್ನ ಈ ತರ ತೂತಿದೆ ನೋಡಿ, ಇಲ್ಲಿ ಸಣ್ಣ ತೂತಿದೆ, ತೂತಿದೆ ಸರ್ ನೋಡಿ.
ಅಲ್ಲೇನು ತೂತಿದೆಯಾ ಒಳಗಡೆ? ಓಕೆ ಓಕೆ ಓಕೆ, ರೈಟ್. ಹ್ಮ್ ಓಕೆ,
ಈ ತರ ಹಾಕೋಬೇಕು, ಇಲ್ಲಿ ಅಟಮ್ ಬಾಂಬ್ ಇಟ್ಟು ತಳ್ಳಿ ಬಿಡ್ಬೇಕು ಸರ್.
ಹಾಂ ಹಾಂ
ಮುಚ್ಚಲ ಹಾಕೊಂಡ್ಬಿಡೋದು ಸರ್, ಇಷ್ಟೇ.
ಫುಲ್ ಟೈಟ್ ಮಾಡೋದಾ ಅಥವಾ
ಫುಲ್ ಟೈಟು, ಎಷ್ಟು ಕೈಯಲ್ಲಿ ಎಷ್ಟು ಟೈಟ್ ಆಗುತ್ತೆ ಅಷ್ಟು ಟೈಟು ಅಷ್ಟೇ.
ಅಷ್ಟು ಮಾಡ್ಕೊಬಿಡೋದು? ಓಕೆ,
ಎದುರುಗಡೆ ಒಂದು ಹದಿನೈದರಿಂದ ಇಪ್ಪತ್ತು ಕಲ್ಲುಗಳು ಸರ್ ಇಲ್ಲಿ.
ಕಲ್ಲಿರ್ಬೇಕಲ್ಲ, ಸಣ್ಣ ಸಣ್ಣ ಕಲ್ಲುಗಳು.
ಕಲ್ಲುಗಳು ಸಣ್ಣ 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 ಕಡಲೆಕಾಳು ಸರ್, ಕಡಲೆಕಾಳು ಸೈಜ್ ಕಲ್ಲುಗಳು ಸರ್.
ಹೌದು, ಓಕೆ,
ಬಿಳಿ ಕಡಲೆ, ಕಾಬೂಲ್ ಕಡಲೆ ಅಂತ ಹೇಳಿದ್ರೆ ತುಂಬಾ ಸುಲಭ.
ಹೌದಾ?
ಒಂದು ಹತ್ತರಿಂದ ಹದಿನೈದು ಕಲ್ಲು ಹಾಕೊಳ್ಳಿ.
ಓಕೆ,
ಮೇಲೆ ಆ ಕಲ್ಲುಗಳ ಕೆಳಗಡೆ ಮಾಡುವಾಗ ಬೀಳದಾಗೆ ಒಂದು ಹಸಿ ಎಲೆ ತಳ್ಳಿ ಇಟ್ಕೊಳ್ಳಿ, ಯಾವ್ದು ಆಗುತ್ತೆ.
ಹಸಿ ಎಲೆ ಹಾಕಿ, ಎದುರುಗಡೆ ಹಸಿ ಎಲೆ ಹಾಕ್ಬೋದು.
ಹಸಿ ಎಲೆ ಯಾವ್ದು ಆಗುತ್ತೆ, ಹಸಿ ಎಲೆ ತಳ್ಳಿ ಇಟ್ಕೊಳ್ಳಿ ಸರ್.
ಓಕೆ,
ಇದಕ್ಕೆ ಇನ್ನಷ್ಟೇ ಬೆಂಕಿ ಹಚ್ಚಿ ಇಟ್ಕೊಳ್ಳೋದಷ್ಟೇ ಸರ್, ಆಯ್ತಷ್ಟೇ ಸರ್.
ಬೆಂಕಿ ಹಚ್ಚಿಬಿಟ್ರೆ ಆಯ್ತಾ?
ತೋರಿಸ್ಕೊಡ್ತೀನಿ ಒಂದೇ ನಿಮಿಷ.
ಅದಕ್ಕೆ ಟ್ರಿಗರ್ ಗಿಗರ್ ಏನಿಲ್ಲ?
ಏನಿಲ್ಲ ಏನಿಲ್ಲ, ಯಾಕಂದ್ರೆ ಜಸ್ಟ್ ಬೆಂಕಿ ಹಚ್ಚಿ ಇಟ್ಕೊಳ್ಳೋದು ಸರ್.
ಹಾಂ, ಜಸ್ಟ್ ಬೆಂಕಿ ಹತ್ತಿರ ಆಯ್ತು.
ಬನ್ನಿ, ಸಿಕ್ಕಾಪಟ್ಟೆ ಸೌಂಡ್ ಬರುತ್ತೆ, ಎಲ್ರು ಗಾಬರಿ ಆಗ್ತಾರೆ, ಅಷ್ಟೊಳ್ಳೆ ಸೌಂಡ್ ಬರುತ್ತೆ.
ಸೌಂಡ್ ಜೋರಾಗುತ್ತಾ? ಹೌದಾ? ಹಾಂ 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 ಹಾಂ
ಬನ್ನಿ ಸರ್ ನೋಡಿ ಸರ್, ಇಲ್ಲಿ ಕಲ್ಲಾಕಲ್ಲ.
ಹ್ಞೂ ಕಲ್ಲು ಹಾಕದೆ ಮಾಡ್ತಾ ಇದ್ರಿ ನೀವು ಪ್ರಾಣಿಗಳ.
ಹೌದೌದು, ಸೌಂಡು ಸೌಂಡು ನೋಡ್ಕೊಳ್ಳಿ.
ಮೈ ಗಾಡ್,
ಸುಮಾರು ನೂರ
ಹೆದರ್ಸ್ಬೇಡ್ರಿ ಸರ್ ಎಲ್ರು.
ನೂರ ಇಪ್ಪತ್ತಡಿ ಮೇಲೆ ಹೋಗುತ್ತೆ ಸರ್ ಇದು.
ಈ ಕಲ್ಲು ನೂರ ಇಪ್ಪತ್ತಡಿ ಮೇಲೆ ಹೋಗುತ್ತೆ.
ನೂರ ಇಪ್ಪತ್ತಡಿ ಮೇಲೆ ಹೋಗುತ್ತೆ ಸ್ಟ್ರೈಟ್ ಆದ್ರೆ. ಕೆಳಗೆ ಆಚೆಗಾದ್ರೆ ಒಂದು ನೂರ ನಲ್ವತ್ತಡಿ ಹೋಗುತ್ತೆ.
ಹೌದಾ? ಹ್ಮ್ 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 ಇಷ್ಟೆಲ್ಲ ಇದೆ.
ಹಾಗೆ ಈ ಶಬ್ದ ಈ ಶಬ್ದ ಪ್ಲಸ್ ಆ ಕಲ್ಲು ಹೋಗಿ ಬಿದ್ದಾಗ ಯಾವುದೇ ಪ್ರಾಣಿ ಅದು ಭಯ ಗಾಬರಿಯಾಗಿ ಭಯ ಬಿದ್ದು ಹೋಗುತ್ತೆ.
ಹಾ, ಅದು ಗಾಬರಿ ಆಗ್ತದೆ. ಎಷ್ಟಿದೆ ಸರ್ ಇದಕ್ಕೆ ಕೋವಿಗೆ?
ಇದಕ್ಕೆ ನಾಲ್ಕು ಸಾವಿರದ ಐನೂರು ರೂಪಾಯಿ ಆಗುತ್ತೆ ಸರ್.
ನಮಗೆ ಕಮ್ಮಿ ಮಾಡ್ಕೊಡ್ತೀರಾ?
ಇಲ್ಲ ಸರ್, ಕೃಷಿಕರಿಗೆ ಕೊಡೋ ರೇಟಲ್ಲೇ ಕೊಡ್ತಾ ಇದ್ದೀನಿ ನಾನು. ಇನ್ನು ಎಂಟು ವರ್ಷ ಆಯ್ತು ಕೊಡ್ತಾ ಇರೋದು, ಅದೇ ರೇಟಲ್ಲಿ ಕೊಡ್ತಾ ಇದ್ದೀನಿ.
ಹೌದಾ?
ನಾನು ರೇಟ್ ಜಾಸ್ತಿ ಮಾಡಿಲ್ಲ, ಬಟ್ ಕೂಲಿ ಎಲ್ಲ ಜಾಸ್ತಿ ಆಗಿದೆ, ಏನ್ ಮಾಡ್ಲಿಕ್ಕೆ ಆಗಲ್ಲ.
ಓಕೆ ಓಕೆ ಇದು ಸ್ವತಃ ನೀವೇ ತಯಾರು ಮಾಡ್ತೀರಾ ಅಥವಾ
ನಾನು ಒಬ್ಬ ರೈತನೇ. ಹೌದು, ನಾನೇ. ನಮ್ಮ ಹುಡುಗರಿದ್ದಾರೆ, ನಮ್ಮ ಕೆಲಸಗಾರರು, ಅವ್ರು ಮಾಡ್ತಾರೆ.
ಎಲ್ಲಿ ಅದು ನಿಮ್ಮ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ?
ಪುತ್ತೂರು ಸರ್. ನಾನು ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ಸರ್, ನೋಡಿ.
Thank you sir. ಮತ್ತೆ ಇದೇನು ಇದು ರೈಸು?
ಇದು ಬಿದ್ರಲ್ಲಿ ಅರವತ್ತು ವರ್ಷಕ್ಕೆ ಒಂದ್ಸಾರಿ ಬರೋ ಅಕ್ಕಿ ಸರ್, ಬ್ಯಾಂಬೋ ರೈಸ್ ಅಂತ.
ಓಕೆ, ಹಾಂ,
ಎಲ್ಲ ಸುಮಾರು ಒಂದು ಮೂವತ್ತು ಕಾಯಿಲೆಗಳಿಗೆ ಆಗುತ್ತೆ ಸರ್.
ಹೌದಾ?
ಅದರಲ್ಲೇ ಬ್ರೆಸ್ಟ್ ಕ್ಯಾನ್ಸರ್ಗೆ ನಂಬರ್ ಒನ್ ನ್ಯಾಚುರಲ್ ಮೆಡಿಸಿನ್ ಅದು.
ಇದು ಅಂದರೆ ಬಿದಿರಲ್ಲಿ ಆಗೋದು
ಬಿದ್ರಲ್ಲಿ ಅರವತ್ತು ವರ್ಷಕ್ಕೊಂದ್ಸಾರಿ ಬರೋ ಅಕ್ಕಿ ಅದು.
ಬರೋದು ಬರೋದು ನೀವು ಸಂಗ್ರಹ ಮಾಡಿದ್ರಿ ಇದನ್ನ.
ಅದೇ ನಾವು ಸಂಗ್ರಹ ಮಾಡಿದೀನಿ, ಅದು ಹನ್ನೆರಡು ವರ್ಷ ಹಳೇದು ಸರ್ ಅದು.
Okay, thank you sir, thank you,
sir ಶುಗರಿಗೆ ಆಗುತ್ತೆ, ಜಾಯಿಂಟ್ ಪೇನಿಗೆ, ಸ್ಪೈನಲ್ ಕಾರ್ಡ್ ಪೇನಿಗೆ, ಎಲ್ಲದಕ್ಕೂ ಆಗುತ್ತೆ sir.
very thank you sir, thank you, thank you.
Welcome sir, ನಮಸ್ಕಾರ.
ನಮ್ಮ ಜೊತೆ ಮಾತಾಡಿದ್ದು thank you.
Thank you sir.